ನಮಸ್ಕಾರ ಸ್ನೇಹಿತರೆ, ನಿನ್ನೆನೆ ನೆನೆಸಿಟ್ಕೊಂಡಂತಹ ಅಕ್ಕಿಗೆ ಸ್ವಲ್ಪ ಜೀರಿಗೆ, ಧನಿಯಾ ಮತ್ತು ಒಣಮೆಣಸನ್ನು ಹಾಕಿ ರುಬ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ದೋಸೆಗೆ ಬೇಕಾಗುವಷ್ಟು ನೀರನ್ನು ಹಾಕಿ ಈ ಥರ ದೋಸೆಯನ್ನು ಮಾಡಿಕೊಂಡೆ. ತುಂಬ ನುಣುಪಾಗಿ ಹಿಟ್ಟನ್ನು ರುಬ್ಕೊಂಡಿದ್ದೇನೆ, ಇಲ್ಲಾಂದರೆ ಸಿಡಿಯತ್ತೆ ಹಿಟ್ಟು. ಅದಕ್ಕೋಸ್ಕರ ತುಂಬ ನುಣುಪಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಬದಲಾವಣೆ ನೀರು ದೋಸೆಯಲ್ಲಿ ಜೀರಿಗೆ ಮತ್ತು ಧನಿಯಾದೆಲ್ಲ ಪರಿಮಳ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ತೆಂಗಿನಕಾಯಿಯ ಚಟ್ನಿಯೊಂದಿಗೆ ಚೆನ್ನಾಗಿರುತ್ತೆ. ಹಾಗೆ ಟಿಫಿನ್ ಎಲ್ಲ ಮುಗೀತು. ಸ್ವಲ್ಪ ಬಿಸಿಲು ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಸೀರೆಯ ಮ್ಯಾಟ್ಗಳನ್ನೆಲ್ಲ ತೊಳೆದಾಕಿದ್ದೇನೆ. ತುಂಬ ದಿನ ಆಗಿತ್ತು ಬಿಸಿಲನ್ನು ಕಾಣದೆ. ಒಂದಷ್ಟು ದಿನಗಳ ಹಿಂದಿನ ವಿಡಿಯೋ ಇದು ಸ್ನೇಹಿತರೆ, ತುಂಬ ದಿನ ಆಯಿತು ವಿಡಿಯೋನ ಜೋಡಿಸೋಕ್ಕಾಗಿರ್ಲಿಲ್ಲ. ಒಂದು ಸ್ವಲ್ಪ ಬಿಸಿಲು ಕಾಣಿಸ್ತು, ಅದಕ್ಕೋಸ್ಕರ ಎಲ್ಲ ಮ್ಯಾಟ್ಗಳನ್ನ ತೊಳೆದಾಕಿದ್ದೆ. ಸೀರೆಯ ಮ್ಯಾಟ್ಗಳನ್ನ ಮಾಡಿಟ್ಕೊಂಡಿದ್ದೇನೆ ನಾನು ಒಂದಷ್ಟು. ಸ್ವಲ್ಪ ಬಿಸಿಲು ಬಂತು ಅನ್ನೋದ್ರೊಳಗೆ ಮತ್ತೆ ಮಳೆ ಶುರುವಾಯಿತು. ಎಲ್ಲನೂ ತಂದು ಒಳಗಡೆ ಒಣ ಹಾಕಬೇಕಿದೆ. ಈ ಥರ ಸೀರೆಯ ಮ್ಯಾಟ್ಗಳನ್ನ ಮಾಡಿಟ್ಕೊಂಡ್ರೆ ತುಂಬ ವರ್ಷಗಳ ಕಾಲ ಬರುತ್ತೆ ಸ್ನೇಹಿತರೆ. ಹಳೆಯದಾದಂತಹ ಸೀರೆಗಳನ್ನ ಬೀಸಾಡೋದ್ರ ಬದಲು ಈ ಥರ ಮ್ಯಾಟ್ಗಳನ್ನ ಮಾಡಿಟ್ಕೊಂಡ್ರೆ ತೊಳೆಯೋದು ಸುಲಭ, ಜೊತೆಗೆ ಬೇಗ ಒಣಗುತ್ತೆ. ಮಳೆಗಾಲದಂತಹ ಒಂದು ಟೈಮ್ನಲ್ಲಿ ತುಂಬ ಉಪಯೋಗಕ್ಕೆ ಬರುತ್ತೆ. ಹಾಗೆ ತುಂಬ ವರ್ಷಗಳ ಕಾಲ ಬರುತ್ತೆ. ಸುಮಾರು ಒಂದು 10-15 ವರ್ಷಗಳ ಕಾಲ ಒಂದು ಮ್ಯಾಟ್ಗಳನ್ನ ನಾವು ಉಪಯೋಗಿಸ್ಕೋಬಹುದು, ವಾರಕ್ಕೊಮ್ಮೆ ತೊಳೆದ್ರೂ ಸಹ. ಹಳ್ಳಿಯ ಬದುಕಿಗಂತೂ ಸೂಕ್ತವಾದಂತಹ ಮ್ಯಾಟ್ಗಳು ಇವು, ಸೀರೆಯ ಮ್ಯಾಟ್ಗಳು. ಯಾಕೆಂದರೆ ಬೇಗ ಬೇಗ ಗಲೀಜಾಗತ್ತೆ ಹಳ್ಳಿಯ ಒಂದು ವಾತಾವರಣಕ್ಕೆ. ಅದಕ್ಕೋಸ್ಕರ ತುಂಬ ಬಾರಿ ತೊಳಿಬೇಕಾಗತ್ತೆ, ತೊಳೆದ್ರೂ ಕೂಡ ಹಾಳಾಗಲ್ಲ. ಜೊತೆಗೆ ಬೀಸಾಡುವಂತಹ ಸೀರೆಯನ್ನು ಉಪಯೋಗಿಸ್ಕೋತಾ ಇದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ ಅಲ್ವಾ. ಹಾಗೆ ನಾನಿಲ್ಲಿ ಅಡಿಕೆ ಸಸಿ ಹತ್ರ ಇರುವಂತಹ ಕಸಗಳನ್ನೆಲ್ಲ, ಕಳೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಕೊಟ್ಟಿಗೆ ಗೊಬ್ಬರವನ್ನು ಹಾಕೋದ್ರಿಂದ ಬೇಗ ಬೇಗ ಕಳೆಗಳು ಹುಟ್ಕೊಳ್ಳುತ್ತೆ ಅದರಲ್ಲಿರುವಂತಹ ಗೊಬ್ಬರದಲ್ಲಿರುವಂತಹ ಬೀಜದಿಂದ. ಹಾಗಾಗಿ 15 ದಿನಗಳಿಗೊಮ್ಮೆ ಕಳೆನೆಲ್ಲ ತೆಗಿಲಿಕ್ಕೆ ಬೇಕು. ಮಳೆ ಒಂದಷ್ಟು ಕ್ಷಣ ಬಿಡುವನ್ನ ಕೊಟ್ಟಿರೋದ್ರಿಂದ ಇಂತಹ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಯಿತು. ಹಾಗೆ ಇವ್ರು ಬರ್ಬೇಕಿದ್ರೆ ಕಳಲೆಯನ್ನ ತಗೊಂಬಂದಿದ್ರು, ಮಾರಾಟಕ್ಕೆ ಬಂದಿತ್ತಂತೆ. ಆ ಕಳಲೆಗಳನ್ನ, ಕಾಡಿನ ಕಳಲೆ ಇದು, ಅದನ್ನ ಹೆಚ್ಚುತ್ತಾ ಇದ್ದೇನೆ ನಾನಿಲ್ಲಿ. ಈ ಬಾರಿ ಕಾಡಿನ ಕಳಲೆ ಸಿಗತ್ತೋ ಅಲ್ವಾ ಅಂತ ಅಂದ್ಕೋತಾ ಇದ್ದೆ, ಸಿಕ್ತು. ಮೊದಲನೇ ಬಾರಿ ಕಾಡಿನ ಕಳಲೆ ನಂಗೆ ಈ ವರ್ಷದಲ್ಲಿ ಸಿಕ್ಕಿರೋದು. ಚೆನ್ನಾಗಿತ್ತು, ತುಂಬ ಎಳೆತಾದಂತಹ ಕಳಲೆ ಆಗಿತ್ತು. ಹಾಗಾಗಿ ಒಂದಷ್ಟು ಹೋಳುಗಳು ಸಿಕ್ಕವು ನನಗೆ. ಶ್ರಾವಣ ಮಾಸದಲ್ಲಿ ಕಳಲೆಯನ್ನು ತೆಗೆಯಲ್ಲ ಹವ್ಯಕರು, ಯಾಕೆಂದ್ರೆ ಶ್ರಾವಣ ಮಾಸದಲ್ಲಿ ಈಶ್ವರನ ಅಸ್ತಿತ್ವವನ್ನು ಕಾಣ್ತಾರೆ ಕಳಲೆಯಲ್ಲಿ, ಬಿದಿರಿನಲ್ಲಿ. ಹಾಗಾಗಿ ಹವ್ಯಕರು ಕಳಲೆಯನ್ನು ಶ್ರಾವಣ ಮಾಸದಲ್ಲಿ ತೆಗೆಯಲ್ಲ. ಇದು ತುಂಬಾ ದಿನಗಳ ಹಿಂದಿನ ಒಂದು ವಿಡಿಯೋ, ನಾನು ಈಗ ಜೋಡಿಸಿಟ್ಕೋತಾ ಇದ್ದೇನೆ ಅಷ್ಟೇ. ನಾನು ಇದನ್ನ ಬೆಳಿಗ್ಗೆನೆ ಚೆನ್ನಾಗಿ ತೊಳೆದು ಕೆಳಮುಖವಾಗಿ ಇಟ್ಟಿದ್ದೆ, ನೀರೆಲ್ಲ ಇಳಿಲಿ ಅಂತೇಳಿ. ಮೇಲ್ಮುಖವಾಗಿ ಇಟ್ಟರೆ ಬೆಳೆಯುತ್ತೆ ಅಂತ ಹೇಳ್ತಾರೆ, ಬೇಗ ಬೆಳೆದು ಹೋಗುತ್ತೆ ಕಳಲೆ ಅಂತ ಹೇಳ್ತಾರೆ. ಹಾಗಾಗಿ ಚೆನ್ನಾಗಿ ತೊಳೆದು ಇದನ್ನ ಕೆಳಮುಖವಾಗಿ ಇಟ್ಟಿದ್ದೆ. ಎಳೆತಾಗಿತ್ತು, ಚೆನ್ನಾಗಿತ್ತು. ಸ್ವಲ್ಪವೂ ಕೂಡ ನೀರು ಇರದೇ ಇರುವಂತಹ ಪಾತ್ರೆಯಲ್ಲಿ ಸಂಗ್ರಹಿಸಿ ಇಟ್ಕೊಂಡ್ಬಿಟ್ರೆ ಸುಮಾರು 4-5 ತಿಂಗಳ ಇಟ್ಕೋಬಹುದು, ಹಾಳಾಗಲ್ಲ. ಬೇಗ ಅಡುಗೆ ಕೂಡ ಮಾಡ್ಬೋದು. ಅಡುಗೆಯನ್ನು ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಹೊತ್ತು ನೀರಿನಲ್ಲಿಟ್ಟು ಆಮೇಲೆ ಕುದಿಸಿ ಆ ನೀರನ್ನು ಚೆಲ್ಲಿಬಿಟ್ರೆ ರುಚಿ ರುಚಿಯಾದಂತಹ ಅಡುಗೆಯನ್ನು ಮಾಡ್ಬೋದು. ಗಡಿಬಿಡಿಗೊಂದು ಪದಾರ್ಥ ಆಗತ್ತೆ.
ಕಡಲೆಯ ಒಂದಷ್ಟು ರೋಲ್ಗಳನ್ನು ಮಗ ಆಟ ಆಡೋದಕ್ಕೋಸ್ಕರ ಇಟ್ಕೊಂಡ. ನಮ್ಮ ಬಾಲ್ಯದ ನೆನಪನ್ನ ಮಾಡಿದೆ ನಾನು, ಹಾಗಾಗಿ ತಾನು ಆಟ ಆಡ್ತೇನೆ ಅಂತೇಳಿ ಅದನ್ನು ಒಂದಷ್ಟು ಇಟ್ಕೊಂಡ. ಹಾಗೆ ನಾನಿಲ್ಲಿ ಲಡ್ಗೆ ಉಂಡೆನ ಮಾಡ್ತಾ ಇದ್ದೇನೆ. ಒಂದಷ್ಟು ಬುಂದಿ ಕಾಳುಗಳನ್ನು ಕರೆದಿಟ್ಕೊಂಡಿದ್ದೆ. ಕಡಲೆ ಹಿಟ್ಟನ್ನು ಚೆನ್ನಾಗಿ ಜರಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಇಟ್ಕೊಂಡು ಒಂದಷ್ಟು ಬುಂದಿ ಕಾಳುಗಳನ್ನ ಕರೆದಿಟ್ಕೊಂಡಿದ್ದೆ. ಹಾಗೆ ಎಳ್ಳನ್ನು ಚೆನ್ನಾಗಿ ಕೆಂಪಗಾಗುವವರೆಗೆ ಹುರಿದಿಟ್ಕೊಂಡಿದ್ದೇನೆ. ಹಾಗೆ ಶೇಂಗಾವನ್ನು ಕೂಡ ಹುರಿದು ಪುಡಿ ಮಾಡಿಟ್ಕೊಂಡೆ ತರಿ ತರಿಯಾಗಿ. ಬೆಲ್ಲದ ಪಾಕದಲ್ಲಿ ಮಾಡ್ತಾ ಇದ್ದೇನೆ, ಸಕ್ಕರೆನ ಸ್ವಲ್ಪನೂ ಹಾಕಿಲ್ಲ. ಬೆಲ್ಲವನ್ನು ಪಾಕ ಬಸ್ಕೋತಾ ಇದ್ದೇನೆ ನಾನಿಲ್ಲಿ. ಬೆಲ್ಲದ ಪಾಕಕ್ಕೆ ಸ್ವಲ್ಪ ಕೂಡ ನೀರು ಹಾಕಿಲ್ಲ ನಾನಿಲ್ಲಿ. ಮಳೆಗಾಲಕ್ಕೆ ಒಂದು ಸೂಕ್ತವಾದಂತಹ ಉಂಡೆ ಇದು. ಎಳ್ಳು ಮತ್ತು ಶೇಂಗಾದ ಪರಿಮಳ ಎಲ್ಲ ಕೂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಬೆಲ್ಲದ ಉಂಡೆ ಆಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬೆಲ್ಲವನ್ನು ಒಂದೆಳೆ ಪಾಕಕ್ಕೆ ಇಟ್ಕೊಂಡಿದ್ದೇನೆ ನಾನು. ಸಕ್ಕರೆಲೂ ಕೂಡ ಮಾಡ್ತಾರೆ, ಸಕ್ಕರೆಕ್ಕಿಂತ ಬೆಲ್ಲ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಬೆಲ್ಲದಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ಪಾಕ ಬಂತು. ಈಗ ಸಕ್ಕರೆದಾಗಲಿ ಅಥವಾ ಬೆಲ್ಲದಾಗಲಿ ಪಾಕವನ್ನು ನೋಡಬೇಕಿದ್ರೆ ನೀರಲ್ಲಿ ಹಾಕಿದರೆ ಬೇಗ ತಿಳಿಯುತ್ತೆ. ಒಬ್ಬೊಬ್ಬರು ಒಂದೊಂದು ಉಪಾಯವನ್ನು ಮಾಡ್ತಾರೆ. ನಾನು ಯಾವತ್ತೂ ಕೂಡ ನೀರಲ್ಲೇ ಹಾಕಿ ಪಾಕವನ್ನು ನೋಡ್ತೇನೆ. ತುಂಬ ಬೇಗ ತಣಿಯೋದ್ರಿಂದ ಪಾಕದ ಅಳತೆ ನಮಗೆ ಗೊತ್ತಾಗತ್ತೆ, ಜೊತೆಗೆ ಕೈಯು ಸುಡಲ್ಲ ಅಲ್ವಾ, ಅದಕ್ಕೋಸ್ಕರ ನೀರಲ್ಲಿ ಹಾಕಿಬಿಟ್ರೆ ಬೇಗ ಪಾಕ ಸಿಗತ್ತೆ ಅಂತ ಹೇಳಿ ನಾನು ಯಾವತ್ತೂ ನೀರಲ್ಲೇ ಪಾಕವನ್ನು ನೋಡೋದಕ್ಕೋಸ್ಕರ ಪಾಕವನ್ನು ಹಾಕ್ತೇನೆ. ಸಕ್ಕರೆ ಆಗಲಿ ಅಥವಾ ಬೆಲ್ಲವಾಗಲಿ ಈ ಥರ ಮಾಡ್ಕೊಂಡ್ಬಿಡ್ತೇನೆ, ಸರಿಯಾದಂಥ ಪಾಕ ಸಿಗತ್ತೆ. ಹಾಗೆ ಪಾಕ ಬಂತು. ನಾನು ಪುಡಿ ಮಾಡಿಟ್ಕೊಂಡಂತಹ ಶೇಂಗಾ ಮತ್ತು ಎಳ್ಳನ್ನು ಪುಡಿ ಮಾಡಿಲ್ಲ, ಅದನ್ನು ಸೇರಿಸ್ತಾ ಇದ್ದೇನೆ. ಎಳ್ಳು ಸಾದಾ ಎಳ್ಳು ಹಾಗೆ ಇದೆ, ಪುಡಿ ಮಾಡಿಲ್ಲ. ಅದನ್ನು ಸೇರಿಸ್ಕೊಂಡು ಬುಂದಿ ಕಾಳುಗಳನ್ನು ಸಹ ಸೇರಿಸಿದ್ದೇನೆ. ಬುಂದಿ ಕಾಳು ಗರಿ ಗರಿಯಾಗುವವರೆಗೆ ನಾನು ಹುರ್ಕೊಂಡಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿರುವಂತಹ ಉಂಡೆ ಸಿಗತ್ತೆ, ಮೆತ್ತಗಾಗಲ್ಲ, ಗರಿ ಗರಿಯಾದಂತಹ ಉಂಡೆ ಸಿಗತ್ತೆ, ಸ್ವಲ್ಪ ಜಿಗುಟಾಗತ್ತೆ, ಚೆನ್ನಾಗಿರುತ್ತೆ. ಎಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಪಾಕ ಬಂದ ತಕ್ಷಣ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೇನೆ. ಹಾಗೆ ಪಾಕವೆಲ್ಲ ತಣ್ಣಗಾಯಿತು. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಮಾಡಿಸ್ತಾ ಇವುಗಳನ್ನ ನಾನಿಲ್ಲಿ ಕಟ್ಕೊಳ್ತಾ ಇದ್ದೇನೆ, ಉಂಡೆಗಳನ್ನ ಕಟ್ತಾ ಇದ್ದೇನೆ. ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೋಬೇಕಾಗತ್ತೆ ಒಮ್ಮೊಮ್ಮೆ. ನನಗೆ ಇವತ್ತು ಏನು ಹಚ್ಕೋಬೇಕಾಗಿಲ್ಲ, ಚೆನ್ನಾಗಿ ಬಂತು. ಪಾಕ ಸರಿಯಾಗಿ ಬಂದರೆ ಈ ಥರ ಏನು ಬೇಕಾಗಲ್ಲ, ಅಂದರೆ ಕೈಗೆ ತುಪ್ಪನೆಲ್ಲ ಹಚ್ಕೋಬೇಕಾಗಲ್ಲ, ಕೈಗೆ ಅಂಟಲ್ಲ. ಇವತ್ತು ಪಾಕ ಚೆನ್ನಾಗಿ ಬಂದಿತ್ತು. ಬೆಲ್ಲ ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಚೆನ್ನಾಗಿತ್ತು ಬೆಲ್ಲ, ಹಾಗಾಗಿ ಚೆನ್ನಾಗಿ ಬಂದಿದೆ. ಸರಿಯಾದಂತಹ ಪಾಕ ಬಂದಿದೆ, ಜೊತೆಗೆ ಗರಿ ಗರಿಯಾದಂತಹ ಉಂಡೆ ಸ್ವಲ್ಪ ಜಿಗುಟಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೋಸ್ಕರ. ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಸ್ನೇಹಿತರೆ, ನೀವೇನಾದರೂ ಮಾಡದೇ ಇದ್ದರೆ ಖಂಡಿತ ಈ ಒಂದು ರೆಸಿಪಿನ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you.